ಸರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ರಚನೆ ಆಗಿದೆ. ಅದರಲ್ಲಿ ತಾಲೂಕಾ ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳು ನೇಮಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಸರ್, ಇದು 2025 ಕಾಂಗ್ರೆಸ್ ಸರ್ಕಾರನೋ ಅಥವಾ ತುಘಲಕ್ ಸಗಲ ಸರ್ಕಾರನೋ ಅಂತ ನನಗೆ ಅನುಮಾನ ಆಗ್ತದೆ. ಇದು ಹಿಟ್ಲರ್ ಆಡಳಿತ ತರ್ತಾ ಇದ್ದಾರೋ ಏನೋ ಬರ್ತಾ ಬರ್ತಾ ಅಂತ ಅನಿಸ್ತಾ ಇದೆ. ಇದು ಪ್ರಜಾಪ್ರಭುತ್ವದ ದೇಶ, ಪ್ರಜಾಪ್ರಭುತ್ವದ ಒಂದು ನಾಡು. ಇಂಥ ನಾಡಿನಲ್ಲಿ ಇವರೆಲ್ಲ ಬಿಟ್ಟಿ ಭಾಗ್ಯಗಳನ್ನು ತೆರಿಗೆ ಹಣದಲ್ಲಿ ಕೊಡ್ತಾ ಕೊಡ್ತಾ ಉಳುಕಿದ ದವಸ ಧಾನ್ಯಗಳನ್ನೆಲ್ಲ ತುಟ್ಟಿ ಮಾಡಿದ್ರು. ಅದಾದ ಮೇಲೂ ಕೂಡ ಜನ ಎಲ್ಲೋ ಒಂದು ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಜೊತೆಗೆ ಈಗ ಕಾರ್ಯಕರ್ತರನ್ನ ಇವರು ಸಂಬಳ ಕೊಡೋ ಮುಖಾಂತರ ಗೌರವಧನ ಅಂತ ಹೇಳ್ತಾ ಇದ್ದಾರೆ. ಇದು ಗೌರವಧನ ಅಲ್ಲ, ಇದು ಸಂಬಳ, ಲಂಚ ಅಂತ ಹೇಳ್ತೇನೆ ನಾನು. ಅವ್ರ ಕಾರ್ಯಕರ್ತರಿಗೆ ನಮ್ಮ ಪರವಾಗಿ ದುಡಿಯೋಕೆ ದುಡಿದಿ ಅಂತ ಕಾರ್ಯಕರ್ತರಿಗೆ ಲಂಚ ಅನ್ನು ಕೊಡೋ ಹೆಸರಿನಲ್ಲಿ ಗೌರವಧನ ಅಂತ ಹೇಳ್ತಾ ಇದ್ದಾರೆ. ಯಾರಪ್ಪನ ದುಡ್ಡು ಇವ್ರು ಕೊಡ್ತಾ ಇದ್ದಾರೆ ಜನರಿಗೆ, ಕಾರ್ಯಕರ್ತರಿಗೆ? ಸರ್, ಇದು ನೋಡಿ, ರಾಜ್ಯಾಧ್ಯಕ್ಷರಿಗೆ ಒಂದು ಇಷ್ಟಂತ ಗೌರವಧನ, ಉಪಾಧ್ಯಕ್ಷರಿಗೆ ಇಷ್ಟಂತ ಹಣ, ಮತ್ತು ಜಿಲ್ಲಾಧ್ಯಕ್ಷರಿಗೆ 40,000 ರೂಪಾಯಿ ಗೌರವಧನ ತಿಂಗಳಿಗೆ, ಉಪಾಧ್ಯಕ್ಷರಿಗೆ 25,000, ಸದಸ್ಯರಿಗೆ 10,000, ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ 25,000, ಸದಸ್ಯರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ 10,000, ಮತ್ತು ಏನಾದರೂ ಒಂದು ಮೀಟಿಂಗ್ ಅಂತ ಬಂದರೆ TA DA ಅಂತ 1100 1,000 ರೂಪಾಯಿ ಕೊಡ್ತಾರೆ. ಯಾರು ದುಡ್ಡು? ಈ ನಿಮ್ಮನೆ ಜೇಬಿನಿಂದ ದುಡ್ಡು ಕೊಡ್ತಾ ಇದ್ದೀರಾ ಸರ್? ನಿಮಗೆ ಈ ಥರ ಡಿಸೈಡ್ ಮಾಡಲಿಕ್ಕೆ ಮನಸ್ಸಾದ್ರೂ ಹೆಂಗೆ ಬಂತು ನೋಡಿ? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನಮ್ಮ ರಾಜ್ಯದ ಒಂದು ತಂದೆ ತಾಯಿ ಥರ, ನಾವೆಲ್ಲ ನಿಮ್ಮ ಮಕ್ಕಳು. ಮಕ್ಕಳಿಗೆ ಅನ್ಯಾಯ ಈ ರೀತಿ ಅನ್ಯಾಯ ಮಾಡ್ತಾಯಿದ್ರಿ, ನಮ್ಮ ದುಡ್ಡು ತೊಗೊಂಡು ನಮಗೆ ನೀವು ಮೋಸ ಮಾಡ್ತಾಯಿದ್ರಿ, ಕಾರ್ಯಕರ್ತರಿಗೆ ನೀವು ಯಾವ ರೀತಿ ಬೆಂಬಲಿಸ್ತಾ ಇದ್ರಿ ಸರ್? ಅವ್ರದ್ದು ಯಾವ್ದಾರು ಒಂದು ಕಷ್ಟ ಕಾರ್ಪಣ್ಯ ಇದ್ದರೆ ಬೇರೆ ರೀತಿ ನಿಮ್ಮಿಂದ ಹೆಲ್ಪ್ ಮಾಡಿರಿ. ತೆರಿಗೆ, ಸಾರ್ವಜನಿಕರ ತೆರಿಗೆ ಹಣದಿಂದಲ್ಲ, ರೈತರದ ಹಣದಿಂದಲ್ಲ, ಹೆಣ್ಮಕ್ಳದ ಹಣದಿಂದ ಅವ್ರಿಗೆ ನೀವು ಸಹಾಯ ಮಾಡೋದಲ್ಲ. ನಿಮ್ಮಲ್ಲಿ ಅಷ್ಟು ಇದಿತ್ತಂದರೆ, ಸ್ವಾಭಿಮಾನ ಇತ್ತಂದರೆ ನಿಮ್ಮ ದುಡ್ಡು ಕೊಟ್ಟು ಅವ್ರಿಗೆ ಏನಾರು ಹೆಲ್ಪ್ ಮಾಡಿ ಕಾರ್ಯಕರ್ತರಿಗೆ. ಸುಳ್ಳ ಲಂಚ ಕೊಟ್ಕೊಂತ ಗೌರವಧನ ಅಂತ ಅದಕ್ಕೊಂದು ಯಾಕೆ ರೂಪ ಕೊಡ್ತೀರಿ ಸರ್? ಒಟ್ಟಿನಲ್ಲಿ ಹೇಳ್ತೀನಿ, ರಾಜ್ಯ ಸರ್ಕಾರ ಟೋಟಲ್ ಹದಗೆಟ್ಟೋಗಿದೆ, ಜನ ಬೇಸತ್ತೋಗಿದೆ. ನಿನ್ನೆ ತೆಗೆದುಕೊಂಡಿರ್ತಕ್ಕಂಥ ಈ DK Shivakumar ಅವ್ರ ನಿರ್ಧಾರ ಜನರು ಬೇಸತ್ತೋಗ್ಬಿಡುತ್ತೆ. ಜನ ಎಲ್ಲ ತೂ ಅಂತ ಉಗುಳ್ತಾ ಇದ್ದಾರೆ. 44,000 ಕಡಿಮೆನಾ ಸರ್? ಜಿಲ್ಲಾಧ್ಯಕ್ಷ ಅಂದರೆ ಎಷ್ಟು ಜಿಲ್ಲೆಗಳದಾವೆ ರಾಜ್ಯದಲ್ಲಿ, ಎಷ್ಟು ತಾಲೂಕುಗಳದಾವೆ? ಒಂದು ವರ್ಷಕ್ಕೆ 20 ಕೋಟಿ ಯಾರು ಬಂದುಡು ಸರ್? ಕುಡಿಸಬೇಕಾದ್ರೆ ನೀವು MLA ಆರಿಸಿ ಬಂದವ್ರು ಇದಿರಲ್ಲ, ನೀವು ಎಲ್ಲ ಬಿಟ್ಟಿ ಬಾಗಿಗಳನ್ನು ತೋರಿಸಿ ಆರಿಸಿ ಬಂದಿರಲ್ಲ, ನಿಮ್ಗೆ ದುಡ್ಡು ಕೊಡ್ರಿ. ಇವತ್ತು ಆರಿಸಿ ಬಂದಂಥ MLAಗಳು ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅಂತೇಳಿ ಅಳ್ತಾ ಇದ್ದಾರೆ. ನಾನು ಯಾಕಾರೆ ಕಾಂಗ್ರೆಸ್ ಗೆದ್ದು ಬಂದೆಪ್ಪ ಅಂತೇಳಿ ಅಳುವಂಥ ಪರಿಸ್ಥಿತಿ ಆಗಿದೆ. ಸಾಲ ಮಾಡಿ ಎಲೆಕ್ಷನ್ ಗೆದ್ದು ಬಂದವರು ಸಾಲ ತೀರ್ಸೋಕ್ಕಾಗ್ತಾಯಿಲ್ಲ MLAಗಳಿಗೆ. ಇವರು ರಾಜ್ಯದ ಹಣ, ಸಾರ್ವಜನಿಕ ಹಣ ಇವತ್ತು ಇವರು ಕಾರ್ಯಕರ್ತರು ಕೊಡ್ತಾ ಇದ್ದಾರೆ. ಇದು ಇವತ್ತಿನವರೆಗೂ ರಾಜ್ಯದಲ್ಲಿ ಈ ರೀತಿ ಒಂದು ಪದ್ಧತಿ ಸಿಸ್ಟಮ್ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಆದರೆ ಕರ್ನಾಟಕ ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಇವೆಲ್ಲ ಇಂಥ ರಾಜಕಾರಣ ನಮಗೆ ಬೇಡಾಗಿದೆ. ನಮ್ಮ ಸಾರ್ವಜನಿಕರಿಗೆ, ನಮ್ಮ ಕರ್ನಾಟಕದ ಕನ್ನಡಿಗರೇ ಇಂಥ ಸರ್ಕಾರ ಬೇಡಾಗಿದೆ. ಇದನ್ನು ಕಿತ್ತೊಗೆಯುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ನಿನ್ನೆ ತೆಗೆದುಕೊಂಡಿರ್ತಕ್ಕಂಥ ಇವರೇನು ನಿರ್ಧಾರ ಇದೆಯಲ್ಲೋ ಆ ನಿರ್ಧಾರ ನೋಡಿದರೆ ಬೇಕಾದ್ರೆ ನಾಳೆ ಎಲೆಕ್ಷನ್ ಹೇಳಿ ಸರ್, 100% BJP ಬರುತ್ತೆ. ಯಾಕಂದರೆ ಜನಪರ ಹೋರಾಟಕ್ಕೆ ನಿಂತಿರ್ತಕ್ಕಂಥ ಏಕೈಕ ಪಕ್ಷ ಅಂದರೆ ಭಾರತೀಯ ಜನತಾ ಪಕ್ಷ. ಅಂಥ ಪಕ್ಷವನ್ನು ಇವತ್ತು ಈ ಒಂದು ನಿಮ್ಮ ನಿರ್ಧಾರವನ್ನು ಖಂಡಿಸ್ತಾ ಇದೆ. ಇದು ನಿಜವಾಗ್ಲೂ ನಾವು ಅಷ್ಟೇ ಅಲ್ಲ, ಕನ್ನಡಿಗರ ಸಮಸ್ತ ಕನ್ನಡಿಗರು ಈ ನಿಮ್ಮ DK Shivakumar ಅವರ ನಿರ್ಧಾರಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ ಅಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಇನ್ನೊಂದು, ಜನರಿಂದ ಆಯ್ಕೆಯಾಗಲ್ಪಟ್ಟ ಶಾಸಕರಿಗೆ ಅವರ ವೇತನದಲ್ಲಿ 50% ಹೆಚ್ಚಳ ಮಾಡಿದ್ದಾರೆ, ಇದು ಸರ್ಕಾರ ಹೆಚ್ಚಳ ಮಾಡಿದೆ. ಆದಾಗ್ಯೂ ಕೂಡ ಈ ಶಾಸಕ ಸ್ಥಾನಮಾನ ಹೊಂದಿರುವಂಥ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗೆ ಏನ್ ಸರ್ ಇದು ಇಬ್ಬಗೆ ನಿಯತಿ ಅಲ್ಲ? ಅವ್ರಿಗೂ ಸಹ ಸ್ಯಾಲ್ರಿ ಕೊಡೋದು, ಇವ್ರಿಗೂ ಸ್ಯಾಲ್ರಿ ಕೊಡೋದು ಅಂತ ಜನರ ತೆರಿಗೆ ಹಣ ಪೋಲಾಗಲ್ಲ ಸರ್ ಈ ಥರ ಆಗಿದ್ರೆ?
ಸರ್, ಸರ್ 130 ಶಾಸಕರನ್ನು ಗೆದ್ದು ಬಂದಲ್ಲ ಸರ್, ಅದರಲ್ಲಿ ಇವು ಲಿಸ್ಟ್ ಸರ್, ಇವರು ಶಾಸಕರಿದ್ದಂಗೆ ಇವ್ರಿಗೂ ಗೌರವಧನ, ಇವ್ರಿಗೆ ಇವರು ಶಾಸಕರನ್ನು ತೊಗೊಂಡ್ಬಿಡ್ರಿ. ಎಷ್ಟೋ ಮಂದಿಗೆ MLC ಮಾಡಿರಿ, ಸೋತವ್ರಿಗೆ MLC ಮಾಡಿರಿ, ಇವಾಗೇನು ಕಾರ್ಯಕರ್ತರನ್ನು ಗೌರವಧನ ಅಂತಿರಲ್ಲ, ಮತ್ತು ಇವ್ರು ಶಾಸಕರಿಗೆ ಕೋಲಾಯ್ತು, ಮತ್ತು ಇವ್ರೇನು ಮತ್ತು ಕಾರ್ಯಕರ್ತರು ಅಂತೀರಿ, ಇವ್ರಿಗೂ ಶಾಸಕರು ಅಂತೇಳಿ ಇದು ಮರು ನಾಮಕರಣ ಮಾಡಿಬಿಡ್ರಿ ಹಂಗಾರೆ.
ಅವ್ರವ್ರ ಕಾರ್ಯಕರ್ತರಿಗೆ ಈ ಥರ ಸ್ಥಾನಮಾನ ಕೊಡ್ತಾ ಹೋಗ್ಬಿಟ್ರೆ
ಮತ್ತೆ ಸರ್ ಉಳಿಕೆ ಜನರ ಸಾರ್ವಜನಿಕರ ದುಡ್ಡು ಏನಾಗುತ್ತೆ?
ಏನಾಗುತ್ತೆ?
ಪೋಳಾಗುತ್ತಲ್ಲ ಸರ್.
ಪೋಲಾಗ್ತಾ ಹೋಗುತ್ತೆ.
ಸರ್ 20 ಕೋಟಿ ವರ್ಷಕ್ಕಂದ್ರೆ ಏನು ಸರ್? ಇವರಪ್ಪಂದ ಸರ್ ದುಡ್ಡಿದು? ಸಾರ್ವಜನಿಕರು ಸರ್ ಪ್ರತಿಯೊಂದು ಹಳ್ಳಿಯಲ್ಲಿ ದುಡ್ಡು ದುಡಿದು ಸಾಕಾಗ್ತದೆ ಜನರಿಗೆ. ರೈತರ ಸಾಲ ಮನ್ನಾ ಮಾಡಿರಿ, ಶಿಕ್ಷಣಕ್ಕೆ ಒಂದು ನೀವು ಅನುಕೂಲ ಮಾಡಿಕೊಡ್ರಿ, ಅಥವಾ ಒಂದು ಬಡತನ ನಿರ್ಮೂಲಕ್ಕೆ ಅನುಕೂಲ ಮಾಡಿಕೊಡ್ರಿ. ಈ ರೀತಿ ಬಿಟ್ಟಿ ಭಾಗ್ಯ ಕೊಟ್ಟು ನಿರುದ್ಯೋಗ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಎಷ್ಟೋ ಮನೆಯಲ್ಲಿ ಸರ್ ಬೇಡಪ್ಪ ತಿಂಗಳ 2000 ರೂಪಾಯಿ ಬರ್ತದೆ ನಮ್ಮ ಮಮ್ಮಿಗೆ, ನಾನೇ ದುಡ್ಡು ಕೊಡ್ಬೇಕಂತ ಏನಿಲ್ಲ ಅಂತ ಗಂಡು ಮಕ್ಕಳು ಮೈಗಾಡ್ರಾಗ್ತಿದ್ದಾರೆ, ನಿರುದ್ಯೋಗಿಗಳಾಗ್ತಿದ್ದಾರೆ. ಅದನ್ನು ಬಿಟ್ಟು ಇಂಥ ಬಿಟ್ಟಿ ಭಾಗ್ಯಗಳನ್ನು ಕೊಡೋದಕ್ಕಿಂತ ಮುಂಚೆ ನಿರುದ್ಯೋಗಗಳನ್ನ ನಿವಾರಣೆ ಮಾಡುವಂಥ ಪ್ರಯತ್ನ ಮಾಡಿರಿ. ನೀವು ರೋಗ ಅಂತ ಬರ್ತಾವಲ್ಲ ಸರ್, ಅವ್ರಿಗೆ ಸಬ್ಸಿಡಿ ಕೊಡ್ರಿ, ವಿದ್ಯಾಭ್ಯಾಸ ಸಂಸ್ಥೆಗೆ ನೀವು ಸಬ್ಸಿಡಿ ಕೊಡ್ರಿ, ಅದು ಇನ್ನೂ ದೇಶಕ್ಕೆ ಒಳ್ಳೇದು. ಅದನ್ನು ಬಿಟ್ಟು ನೀವು ಬಿಟ್ಟಿ ಭಾಗ್ಯ ಕೊಟ್ಟು ಯಾವುದು ಮನೇನೂ ಉದ್ಧಾರ ಮಾಡ್ತಾ ಇಲ್ಲ, ಹಾಳು ಮಾಡ್ತಾ ಇದ್ರಿ.
ಸರ್, ಇನ್ನೊಂದು ಮಾತು ಸಾರ್ವಜನಿಕರಿಂದ ಕೇಳ್ಪಡ್ತಾ ಇದೆ. ಇವಾಗ ಅತಿಥಿ ಉಪನ್ಯಾಸಕರು 10ರಿಂದ 12 ಸಾವಿರ ತಿಂಗಳು ತಗೊಳ್ತಾರೆ ಸರ್.
ಹೌದು ಸರ್, ಬೆಟ್ರಲ್ಲ ಸರ್.
ಅದಕ್ಕಿಂತ ಇವರ ಚಲೋ ಅಲ್ಲ ಸರ್, ಇವರ ಅಧ್ಯಕ್ಷ ಅವರು 40,000 ತಗೊಳ್ತಾ ಇದ್ದಾರೆ ಮತ್ತು ಕಾರು ಗೀರು ಎಲ್ಲ ವ್ಯವಸ್ಥೆಗಳು ಸಿಗ್ತಾ ಇದೆ.
ಮತ್ತು ಅದೇ ಸರ್, ನಮ್ಮದೇ ಅದೇ ಕೊರಗು, ಸಾರ್ವಜನಿಕರಂದ್ರೆ ನಾವೇ, ನಮ್ಮ ಕೊರಗು ಅದೇ ಇದು. ಅದಿದು ಉಪನ್ಯಾಸಕ್ಕಿಂತ ದೊಡ್ಡದಾತಲ್ಲ ಸರ್ ಇದು. ಇವ್ರು ಏನಂತ ಸರ್ ಕಾರ್ಯಕರ್ತರು ಯಾವ ಮಟ್ಟಿಗೆ ತೊಗೊಂಡ್ಬಿಟ್ಟಿದ್ದಾರೆ ಅದೇ ಗೊತ್ತಾಗ್ತಾ ಇಲ್ಲ ನನಗೆ ಸರ್. ಟೋಟಲಿ ನಿಮ್ಮ ಸಿಸ್ಟಮ್ ಈಗ ಕಾಂಗ್ರೆಸ್ ಸರ್ಕಾರ ತೊಗೊಂಡಿರ್ತಕ್ಕಂಥ ನಿರ್ಧಾರ ಟೋಟಲಿ ನಾ ಹೇಳ್ತೇನೆ ಸರ್, ಎಲ್ಲ ಜನ ಬೇಸಂತ ಹೋಗುವಂಥ ನಿರ್ಧಾರಗಳಿದ್ದಾವೆ. ಈ ರೀತಿ ಮಾಡೋದ್ರಿಂದ ರಾಜ್ಯದ ಅಷ್ಟೇ ಅಲ್ಲ ಸರ್, ದೇಶಕ್ಕೆ ದೊಡ್ಡ ಹೊಡೆತ ಸರ್ ಇದು. ಆಮೇಲೆ ಕಾರ್ಯಕರ್ತರು ಕಾರ್ಯಕರ್ತರು ಜಗಳ ಆಗೋಗ್ಬಿಡ್ತಾರೆ, ನಾಳೆ ಕಾರ್ಯಕರ್ತರು ಪೈಪೋಟಿ ಆಗ್ಬಿಡ್ತಾರೆ ಸರ್. ಸರ್ ಉಪನ್ಯಾಸಕರು ಅಷ್ಟೆಲ್ಲ ಕಲ್ತಿರ್ತಕ್ಕಂಥ ಉಗ್ರ ಒಳ್ಳೆ ಸ್ಥಾನದಲ್ಲಿರ್ತಕ್ಕಂಥ ಉಪನ್ಯಾಸಕರಿಗೆ ಅಷ್ಟಿಲ್ಲ ಗೌರವದೇನಿಲ್ಲ ಸರ್ ಅಂತ.
ದೇಶ.
ಮತ್ತು ಅವ್ರ ಕಾರ್ ಇಲ್ಲ ಸರ್, ಇವ್ರ ಕಾರ್ ಸ್ವಲ್ಪ ನನಗೆ ವಿಚಿತ್ರ ಸರ್. ಇಂಥ ಸರ್ಕಾರ ನಾವು ನೋಡಿಲ್ಲ, ಮುಂದೆ ನೋಡೋದು ಆಗಬಾರ್ದು ಅಂತ. ಅದಕ್ಕೆ ನಾನು ಫಸ್ಟ್ ಕೇಳಿದ್ದು ಇದು 2025ರ ಕಾಂಗ್ರೆಸ್ ಸರ್ಕಾರನೋ ಅಥವಾ ತುಘಲಕ್ ಸರ್ಕಾರನೋ ಅಂತೇಳಿ. ಟೋಟಲಿ ಇಲ್ಲಿ ಸಿಸ್ಟಮ್ ಹದಗೆಟ್ಟು ಹೋಗ್ಬಿಟ್ಟಿದೆ ಸರ್ ರಾಜ್ಯದ್ದು.